ಆ, ರಾಜೀವ್ ಗಾಂಧಿಯವರು ಹತ್ಯೆ ಆಯ್ತು. ಆಗ ಹತ್ತು ಸಾವಿರದಲ್ಲಿ ಸೋತ್ಬಿಟ್ಟೆ ನಾನು. ಹತ್ತು ಸಾವಿರ ಓಟ್ನಲ್ಲಿ ಸೋತೆ. ಬಹುಶಃ ಲಕ್ಕುಂಡಿಯವರೆಲ್ಲ ನನಗೆ ಓಟ್ ಹಾಕಿದ್ರು ಅಂತ ಅನ್ಸುತ್ತೆ, ಮರ್ತ್ಬಿಟ್ಟಿದ್ದೀನಿ ನಾನು. ಲಕ್ಕುಂಡಿಯವರೆಲ್ಲ ಈಗಲೂ ಲಕ್ಕುಂಡಿ ಜನ
ಅರ್ಧ ನಮಗೆ ಹಾಕಿದ್ರು, ಅರ್ಧ ನಿಮಗೆ ಹಾಕಿದ್ರು.
ಇರ್ಬೋದು. ಇಲ್ಲಿ ಹೋಗಿದ್ರೆ ನನಗೆ ಮೆಜಾರಿಟಿ ಆಗ್ತಾ ಇದ್ರು. ಆ ರಾಜೀವ್ ಗಾಂಧಿ ಅವರು ಹತ್ಯೆ ಆದ ದಿನ ನೀವು ಗೆದ್ದದ್ದು ಎಚ್ ಕೆ ಪಾಟೀಲ್. ಅಲ್ಲದೆ ನಾನೇ ಗೆಲ್ತಿದ್ದೆ. ಲಕ್ಕುಂಡಿ ಜನ ಬಹಳ ಒಳ್ಳೆ ಜನ. ಆ, ನಾನು Mysuru ಇಂದ ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ನನ್ನನ್ನು ಸ್ವೀಕಾರ ಮಾಡ್ಕೊಂಡು ಆಶೀರ್ವಾದ ಮಾಡಿದ್ದೀರಿ. ಅದಕ್ಕಾಗಿ ಲಕ್ಕುಂಡಿಯ ಎಲ್ಲ ಜನರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಯಲು ವಸ್ತು ಸಂಗ್ರಹಾಲಯ, ಬಯಲು ವಸ್ತು ಸಂಗ್ರಹಾಲಯ ಮಾಡೋದಕ್ಕೆ, ಬಯಲು ವಸ್ತು ಸಂಗ್ರಹಾಲಯ ಮ್ಯೂಸಿಯಂ, ಓಪನ್ ಮ್ಯೂಸಿಯಂ ಮಾಡೋದಕ್ಕೆ government will make all support.
ಆ? ಆ.
ನೀವು ಬಜೆಟ್ ಇದ್ರೊಳಗೂ ಅನೌನ್ಸು ಮಾಡಿದ್ರಿ.
ಈಗ ಮ್ಯೂಸಿಯಂ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವುದು
ಈ ಈ ಮ್ಯೂಸಿಯಂಗೆ ನಿಮ್ಮದು ವಿಶೇಷ ಅನುದಾನ ಇರಬೇಕು ಅಂತ ಊರವ್ರದ್ದು ಮನವಿ ಸರ್.
ಮ್ಯೂಸಿಯಂ ಮಾಡಬೇಕು ಅಂತ ಹೇಳಿದರೆ ಮ್ಯೂಸಿಯಂ ಮಾಡ್ಕೊಳ್ಳೋಣ, ಅದಕ್ಕೆ ಬೇಕಾದಂತ ಅನುದಾನವನ್ನು ಕೊಡೋಣ.
ಉತ್ಖನನ ನಿಲ್ಲಲ್ದಂಗೆ ನಿಮ್ಮ ಆಶೀರ್ವಾದ ಸತತ ಇರಲಿ
ಯಾವಾಗಲೂ ಕೂಡ ನಿಮ್ಮ ಆಶೀರ್ವಾದ ಬಯಸಿ ನಾನು ಕೂಡ ನಿಮ್ ಜೊತೆ ಇರ್ತೇನೆ. ಆಗ್ಬೋದಾ?
ಸರ್. ಉತ್ಖನನ ಈಗ ನಮ್ಮ ರಾಜ್ಯದಲ್ಲಿ ಇದು ಒಂದು ಕಡೆ ನಡೆದಿದೆ. ಇದನ್ನು ದೊಡ್ಡ ಪ್ರಮಾಣದೊಳಗೆ
ಈಗ ಏನು ಲಕ್ಕುಂಡಿನಲ್ಲಿ ನಡೆದಿದೆ ಅದೇ ರೀತಿ ಇಡೀ ರಾಜ್ಯದಲ್ಲಿ ಈ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. Because ನಮ್ಮ ಹಿಂದಿನ ಈ ಸಂಪತ್ತನ್ನ, ಸಾಂಸ್ಕೃತಿಕ ಸಂಪತ್ತನ್ನ ಉಳಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಇದನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮನೆಗಳನ್ನು ಕೊಡೋದಕ್ಕೆ ಯಾರು ಮುಂದೆ ಬಂದಿದ್ದಾರೆ, ಈ ಪ್ರಾಚ್ಯಾವಶೇಷಗಳನ್ನು ಯಾರು ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ, ಅವ್ರಿಗೊಂದು ತಮ್ಮ ಪ್ರಶಂಸೆಯ ಮಾತು ಹಾಗೂ ಕೃತಜ್ಞತೆ.
ಏನ್ ಮಾಡ್ಬೇಕು?
ಏನಿಲ್ಲ ಸರ್, ನಿಮ್ಮ ನಿಮ್ಮ ಸರ್ಕಾರದಿಂದ ಧನ್ಯವಾದಗಳು ಸರ್.
<laughs> ಯಾರು ಆ
ಅದನ್ನ ಹೇಳ್ತಾರೆ. ಸರ್ಕಾರದಿಂದ ಧನ್ಯವಾದ ಅಂದ್ರೆ ಹೇಳ್ತಾರೆ ಅಂತ.
ಯಾರು ಮನೆಗಳನ್ನ ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ಫ್ಯಾಕ್ಟ್ ಇವರು ಲಕ್ಕುಂಡಿ ಬಗ್ಗೆ ಒಂದು ಪುಸ್ತಕ ಕೊಟ್ಟಿದ್ರು ನಾನು ನನಗೆ ಎಚ್ ಕೆ ಪಾಟೀಲ್ರು. ನಾನು ಅದನ್ನು ನೋಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಇಲ್ಲಿ ನೋಡಿದ ಮೇಲೆ ಗೊತ್ತಾದ್ದು. ಇನ್ನು ಇದಾದ್ಮೇಲೆ ಪಾಟೀಲ್ರೆ ಡೆಫಿನೆಟ್ ಆಗಿ ಆ ಪುಸ್ತಕನ ಓದ್ತೀನಿ ನಾನು. ಸೊ ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ದಯಮಾಡಿ ಕ್ಷಮಿಸಬೇಕು. ಆ ನಿಮ್ಮೆಲ್ರಿಗೂ ನಮಸ್ಕಾರಗಳು, ಮತ್ತೆ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರಗಳು.
ಹಲೋ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ. ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ.
ನೋಡಪ್ಪ, ಕಾನೂನು ರೀತಿಯ ಕ್ರಮ ತಗೋತೀವಿ, ಗೊತ್ತಾಯ್ತಾ? ಯಾರನ್ನು ದ್ವೇಷದಿಂದ ರಾಜಕಾರಣ ಮಾಡ್ತಕ್ಕಂಥದ್ದಲ್ಲಿ ಬೇ ಅದನ್ನ ಮಾಡೋದಿಲ್ಲ.
ಯಾವ
ಯಾವ ಯಾವುದೇ ಧರ್ಮದವ್ರ ಮೇಲೆ ಅಥವಾ ಯಾವುದೇ ಜಾತಿ ಮೇಲೆ ಕ್ರಮ ತಗೊಳ್ಳಲ್ಲ. ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ತಗೊಳ್ಳಲ್ಲ.
C C M sir C M sir
ಸಿದ್ದಣ್ಣ ಅವ್ರು, ಸಿದ್ದಣ್ಣ
ಹಿಂದೆ ಬಂಗಾರಪ್ಪನವರಿದ್ದಾಗ ಒಂದು ಆರಾಧನಾ ಅಂತ ಒಂದು ಪಾಪ್ಯುಲರ್ ಸ್ಕೀಮ್ ಇತ್ತು.
ಆ
ಹಿಂದೆ ಬಂಗಾರಪ್ಪನವರು ಸಿ ಎಂ ಆದಾಗ ಆರಾಧನಾ ಅಂತ ಒಂದು ಸ್ಕೀಮ್ ಇತ್ತು.
ಆ
ಇಂಥವುಗಳನ್ನ ಪುನಶ್ಚೇತನ ಮಾಡ್ಲಿಕ್ಕೆ ಆ ರೀತಿಯ ಒಂದು ಯೋಜನೆಯನ್ನು ಸರ್ಕಾರ ಮಾಡುತ್ತಾ ಅಥವಾ ಅದನ್ನು ಮುಂದುವರ್ಸತ್ತಾ?
ಈಗ ಆರಾಧನಾ ಅಂತ ಹೆಸರಿಲ್ಲ, ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಈಗ ಸಿ ಆ ಈ ದೇವಸ್ಥಾನಗಳೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಯಾವಾಗಲೂ ಕೂಡ ಮಾಡ್ತಾ ಇದ್ದೀವಿ. ಸರ್ಕಾರ ಮುಂದೆ ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇದನ್ನೇನು ಪೈಲಟ್ ಪ್ರೋಗ್ರಾಮ್ ಪ್ರೋಗ್ರಾಮ್ ತಗೊಂಡ್ರೆ ಇಂಥವು ಎಷ್ಟು ಯೋಜನೆಗಳು ಸರ್ಕಾರ ಮುಂದೆ ಅದಾವ?
ಇಡೀ ಇಡೀ ದೇ ಇಡೀ ರಾಜ್ಯದಲ್ಲಿ ಮಾಡ್ತೀವಿ ಇದನ್ನ.
Thank you thank you.
ಓ, ನೀನ್ ಇಲ್ಲಿ ಇಲ್ಲಿಯವನ?
Hubli.
Hubli.
Sir, Gruhalakshmi ಸಮಸ್ಯೆ ಸರ್, ತಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಜಿ ಎಸ್ ಟಿಯಿಂದ ಸುಮಾರು ನಲವತ್ತೇಳು ಸಾವಿರ ಮಹಿಳೆಯರಿಗೆ ಹೋಗ್ತಾ ಇಲ್ಲ, ಪ್ರತಿ ತಿಂಗಳ ಎರಡು ಸಾವಿರ.
ಅಲ್ಲ.
ಸರ್, ಗೃಹಲಕ್ಷ್ಮಿ ಬಗ್ಗೆ ತಾವು ಉತ್ತರ ಕೊಡಲಿಲ್ಲ ಸರ್. C M sir.
ಸರ್.
ನಮ್ಮ ಜೊತೆಯಲ್ಲಿ ಮೊದಲನೇ ಕ್ವಾಲಿಫೈಯರ್ ಮ್ಯಾಚ್ ಆಡಿದಾಗ ನೂರೊಂದಕ್ಕೆ ಔಟ್ ಆಗ್ಬಿಟ್ರು. ಮುಂಬೈನವರು ಸ್ಟ್ರಾಂಗ್ ಟೀಮು, ಹ್ಮ್ ಒಳ್ಳೆ ಬೌಲರ್ಸ್ಗಳಿದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ. ಆ ಟೀಮ್ ಮೇಲೆ ಗೆದ್ದುಬಿಟ್ರು. ಈಗ ಎರಡನೇ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಈಗ ಫೈನಲ್ ಬಂದಿದ್ದಾರೆ. ನಾನು ಸಾಮಾನ್ಯವಾಗಿ ಇದು ಆರ್ ಸಿ ಬಿ ಬೆಂಗಳೂರು ತಂಡ ಆದವರಿಂದ ನಿಮ್ಗೂ ಏನು ಅನ್ಸುತ್ತೆ, ಬೆಂಗಳೂರು ಗೆಲ್ಬೇಕು ಅಂತ ಅನ್ಸುತ್ತಲ್ವಾ? ಆ ಇದು ನಾಲ್ಕನೇ ಸಾರಿ ಫೈನಲ್ ಬಂದಿದೆ, ಗೆಲ್ಲಿ ಅಂತೇಳಿ ನಾನು ಹೇಳ್ತೀನಿ. ಒಂದ್ ವೇಳೆ ಪಂಜಾಬ್ ಗೆದ್ರು ಕೂಡ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್ ಸರ್ ಗೃಹ ಸರ್ ಒಂದ್ ನಿಮಿಷ ಸರ್.
ಟಚ್ ಮಾಡಿಲ್ಲ ಸರ್, ಟಚ್ ಮಾಡಿಲ್ಲ ಸರ್.
ಇವೆಲ್ಲ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್
ಆಯ್ತು ಆಯ್ತು ಆಯ್ತು, ಎರಡೆರಡು ಸಂಘ.
ಪೊಲೀಸ್ ಡಿಪಾರ್ಟ್ಮೆಂಟ್
ಈ ಕುಳಿತ ರಾಜಗಾಂಭೀರ್ಯದಲ್ಲಿ ಕುಳಿತ ಶಿವ ಪಾರ್ವತಿಯನ್ನು ನಗುತ್ತಾ ಆಲಿಂಗಿಸ್ತಾನೆ. ಆಲಿಂಗನ ಮೂರ್ತಿ ಉಮಾ ಮಹೇಶ್ವರ ಅಂತ. ಇದು ಚಾಲುಕ್ಯರ ಪ್ರಸ್ಥಾನದಲ್ಲಿ ಒಂದು ಕಲ್ಲಿನ ಭಾಗದಲ್ಲಿ
ಸರ್ ಕೈ ಕಾಣ್ತಿಲ್ಲ ಸರ್, ಸರ್.
ಇಲ್ಲಿ ಪಂಜರಗಳ ಸಾಲು ಕಂಡು ಬರುತ್ತೆ. ಆ ಪಂಜರದಲ್ಲಿ ಇಲ್ಲಿ ಕಲಶ ಕೂರುತ್ತೆ ಸರ್. ಅಂದ್ರೆ ಈ ಕಲಶಗಳನ್ನು ಎಣಿಸ್ತಾ ಹೋದ್ರೆ ಗರ್ಭಗೃಹದ ಶಿಖರದಲ್ಲಿ ಎಷ್ಟು ಕಲಶಗಳಿದೆಯೋ ವಿಷ್ಣು ಕಲಶ ಸ್ತ್ರೀ ಶಿಖರ. ಶಿವ.
ಏನು ಪ್ಲೀಸ್.
ಕೈ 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 ಬಿಡಿ ಮೇಡಮ್ ನಿಮಿಷ. ಏ ಮಂಜು ಅಣ್ಣ ಅಣ್ಣ ಹಾ ರೀ ಹಾ ರೀ ನೋಡಿ ಯಾರೋ ಒಂದ್ ಬಂದು ನಿಂತ್ಕೊಂಡ ಅಲ್ಲಿ. ಪ್ರೆಸ್ ಮೀಟ್ ಹೋಗ್ಬರ್ನ ಸುಮ್ ಎಲ್ಲಿ ಅಣ್ಣ ಪ್ರೆಸ್ ಮೀಟ್? ಮುಂದಕ್ಕೆ ನಿಂತ್ಕೊಡ್ರಿ. ಹಾ ರೀ. ಹ್ಞೂ ಎಷ್ಟು ಸೇಫ್ ಫಂಕ್ಷನ್.
Three D three D Charlie cut next.
Sir ಸ್ವಲ್ಪ ಹಂಗೆ ಪಕ್ಕ ಬನ್ನಿ ಸರ್.
ದಾಖಲೀಕರಣ ಕಾರ್ಯಕ್ಕೆ ಇಲ್ಲಿ ಚಾಲನೆ ದೊರೀತಾ ಇದೆ. karnataka ಸರ್ಕಾರದ
ಸರ್
ಇಲಾಖೆಯ ಬೆಂಬಲದೊಂದಿಗೆ karnataka ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ
ಬ್ರದರ್ ಸ್ವಲ್ಪ ಸೈಡ್ ಹಿಂದೆ ನೀವು ಹೇಳ್ಕೊಡ್ತಾ ಇರೋರು ಸಾಹೇಬ್ರಿಗೆ ಅಡ್ಡ ಆಗ್ತಿದ್ದೀರಿ. ಬ್ರದರ್ ನೀವು ಹಿಂದೆ ಕಡೆ ಹೋಗ್ಬೇಕು, ಸಿ ಎಂ ಅಡ್ಡ ಬರಬೇಡಿ.
ಈಚೆ ಕಡೆ ಆಗ್ತಾ ಇಲ್ಲ, ಒಂದೇ ಕಡೆ ಆಗುತ್ತೆ ನೋಡಿ,
ಏ ಹಿಂದೆ ಇದೆ ನೋಡ್ರಿ.
ಒಂದೇ ಕಡೆ ಆಗ್ತಾ ಇದೆ. ಒಂದೇ ಕಡೆನಾ?
ಸರ್, ಇದು ತ್ರೀ ಡಿ ಲೇಸರ್ ಸ್ಕ್ಯಾನಿಂಗ್ ಅಂತ ಹೇಳಿ ಸರ್, ಎಲ್ಲ ಮಾನ್ಯುಮೆಂಟ್ಗಳನ್ನು ಮುಖಾಂತರ ನಾವು ಇದನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಕ್ಕೆ ಅವಕಾಶ ಇದೆ. ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮತ್ತೆ karnataka ಸೈನ್ಸ್ ಅಂಡ್ ಟೆಕ್ನಾಲಜಿ ಇದು ಸಹಾಯ ನಾವು ಸಹಯೋಗದೊಂದಿಗೆ ಇದನ್ನ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ ಸರ್. ಈಗಾಗಲೇ ಐನೂರ ಮೂವತ್ತು ಸ್ಮಾರಕಗಳನ್ನ ನಾವು
ತ್ರೀ ಡಿ ಪ್ರಿಂಟ್ ಹಾಕ್ತಾರೆ. ಅದು ಎರಡು ದಿವಸದೊಳಗೆ ಇದು ಫೈಬರ್ ಮಟೀರಿಯಲ್. ಇದು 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 ಹೆಂಗಿದೆ ಹಿಂಗೇನೆ ಬರುತ್ತೆ ಸರ್. ನಿಮ್ಮ ಚಾಮುಂಡೇಶ್ವರಿ ನಂದಿದು ತ್ರೀ ಡಿ ಮಾಡಿ.
ಮುಖ್ಯಮಂತ್ರಿಗಳಿಗೆ ಒಪ್ಪಿಸ್ತಾ ಇದ್ದಾರೆ.
ಇನ್ನಿಬ್ರು ಬರ್ರಿ.
ಅದೇ ರೀತಿ ಪ್ರೇಮನಗೌಡ ಗೌಡರ್ ಇವರು ಸಹಿತ ತಮ್ಮ ಜಮೀನಿನ ಒಪ್ಪಿಗೆ ಪತ್ರವನ್ನ ಇದೀಗ ಈ ಪತ್ರಿಕಾಗೋಷ್ಠಿ ನಡೀತಾ ಇರುವಂತಹ ಜಾಗೆ ಬಯಲು ವಸ್ತು ಸಂಗ್ರಹಾಲಯ ನಿರ್ಮಾಣಕ್ಕೆ ಇಲ್ಲಿ ನೀಡ್ತಾ ಇದ್ದಾರೆ. ಜೊತೆಗೆ ಇದೀಗ ಉತ್ಖನನ ಜಾಗೆಯ ಮಾಲೀಕ ಜನತಾ ವಿದ್ಯಾವರ್ಧಕ ಸಂಸ್ಥೆ ಲಕ್ಕುಂಡಿ ಇವರು ತಮ್ಮ ಒಪ್ಪಿಗೆ ಪತ್ರವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಪ್ಪಿಸುತ್ತಿರುವರು.
ಎಂ ಪಿ ಎಲೆಕ್ಷನ್ ಮಾಡ್ ಅವಾಗ್ಲಿಂದ ಈ ಕೊಡ್ತಾ ಇದ್ದಾನವ.
ಟೋಟಲ್ ವಿಜಯ ನಾವು ಕೂಡಿ ಇರ್ತಿದ್ವಿ.
ಈ ಉತ್ ಉತ್ಖನನಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಅತ್ಯಂತ ಸಂತೋಷದಿಂದ ಚಾಲನೆ ಕೊಟ್ಟಿದ್ದೀವಿ. ನನಗೆ ಸಮಯದ ಅಭಾವದ ಇರೋದ್ರಿಂದ ಮತ್ತೆ ನಾನು ಹೆಲಿಕಾಪ್ಟರ್ಲಿ ಹೋಗ್ಬೇಕು, ಹುಬ್ಬಳ್ಳಿಗೆ ಹೋಗ್ಬೇಕು. ಆ ಹುಬ್ಬಳ್ಳಿಯಿಂದ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು. ಆ ಕಾರಣದಿಂದ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಎಚ್ ಕೆ ಪಾಟೀಲ್ರು, ಸಿ ಸಿ ಪಾಟೀಲ್ರು, ಆಮೇಲೆ ಗದ್ದಿಗೌಡ ಗದ್ದಿಗೌಡ ಆ ನಾನು ಈ ಕ್ಷೇತ್ರದಿಂದ ತೊಂಬತ್ತೊಂದರಲ್ಲಿ ಲೋಕಸಭೆ ನಿಂತಿದ್ದೆ. ಲಕ್ಕುಂಡಿಯಾಗಿ ಸೇರ್ತಿತ್ತು, ಈಗ ಗದ್ದಿಗೌಡ ಸೇರ್ತದೆ.
ಈಗ ಈ ಬಾಗಲಕೋಟೆ ಕ್ಷೇತ್ರ
ಬಾಗಲಕೋಟೆ, ಆಗ ಕೊಪ್ಪಳ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ತಾ ಇತ್ತು. ನಾನು ಕೊಪ್ಪಳ ಕೊಪ್ಪಳದಿಂದ ತೊಂಬತ್ತ ಒಂದನೇ ಇಸ್ವಿನಲ್ಲಿ ಸ್ಪರ್ಧೆ ಮಾಡಿದ್ದೆ. ಅಫ್ಕೋರ್ಸ್ ಸೋತ್ಬಿಟ್ಟೆ ಅಂತ ಇಟ್ಕೋಣ. ನಾನು ಸೋತದು ಆ, ರಾಜೀವ್ ಗಾಂಧಿಯವರು ಹತ್ಯೆ ಆಯ್ತು. ಆಗ ಹತ್ತು ಸಾವಿರದಲ್ಲಿ ಸೋತ್ಬಿಟ್ಟೆ ನಾನು. ಹತ್ತು ಸಾವಿರ ಓಟ್ನಲ್ಲಿ ಸೋತೆ. ಬಹುಶಃ ಲಕ್ಕುಂಡಿಯವರೆಲ್ಲ ನನಗೆ ಓಟ್ ಹಾಕಿದ್ರು ಅಂತ ಅನ್ಸುತ್ತೆ, ಮರ್ತ್ಬಿಟ್ಟಿದ್ದೀನಿ ನಾನು. ಲಕ್ಕುಂಡಿಯವರೆಲ್ಲ ಈಗಲೂ ಲಕ್ಕುಂಡಿ ಜನ
ಅರ್ಧ ನಮಗೆ ಹಾಕಿದ್ರು, ಅರ್ಧ ನಿಮಗೆ ಹಾಕಿದ್ರು.
ಇರ್ಬೋದು, ಇಲ್ಲಿ ಹೋಗಿದ್ರೆ ನನಗೆ ಮೆಜಾರಿಟಿ ಆಗ್ತಾ ಇದ್ರು. ಆ ರಾಜೀವ್ ಗಾಂಧಿ ಅವರು ಹತ್ಯೆ ಆಗೋದ್ರಿಂದ ನೀವು ಗೆದ್ದದು ಎಚ್ ಕೆ ಪಾಟೀಲ್ರೆ. ಅಲ್ಲದೆ ನಾನೇ ಗೆಲ್ತಿದ್ದೆ. ಲಕ್ಕುಂಡಿ ಜನ ಬಹಳ ಒಳ್ಳೆ ಜನ. ಆ ನಾನು Mysuru ಇಂದ ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ನನ್ನನ್ನು ಸ್ವೀಕಾರ ಮಾಡ್ಕೊಂಡು ಆಶೀರ್ವಾದ ಮಾಡಿದ್ದೀರಿ. ಅದಕ್ಕಾಗಿ ಲಕ್ಕುಂಡಿಯ ಎಲ್ಲ ಜನರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಯಲು ವಸ್ತು ಸಂಗ್ರಹಾಲಯ, ಬಯಲು ವಸ್ತು ಸಂಗ್ರಹಾಲಯ ಮಾಡೋದಕ್ಕೆ, ಬಯಲು ವಸ್ತು ಸಂಗ್ರಹಾಲಯ ಮ್ಯೂಸಿಯಂ, ಓಪನ್ ಮ್ಯೂಸಿಯಂ ಮಾಡೋದಕ್ಕೆ government will make all support.
ಆ? ಆ.
ನೀವು ಬಜೆಟ್ ಇದ್ರೊಳಗೂ ಅನೌನ್ಸು ಮಾಡಿದ್ರಿ.
ಈಗ ಮ್ಯೂಸಿಯಂ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವುದು
ಈ ಈ ಮ್ಯೂಸಿಯಂಗೆ ನಿಮ್ಮದು ವಿಶೇಷ ಅನುದಾನ ಇರಬೇಕು ಅಂತ ಊರವ್ರದ್ದು ಮನವಿ ಸರ್.
ಮ್ಯೂಸಿಯಂ ಮಾಡಬೇಕು ಅಂತ ಹೇಳಿದರೆ ಮ್ಯೂಸಿಯಂ ಮಾಡ್ಕೊಳ್ಳೋಣ, ಅದಕ್ಕೆ ಬೇಕಾದಂತ ಅನುದಾನವನ್ನು ಕೊಡೋಣ.
ಉತ್ಖನನ ನಿಲ್ಲಲ್ದಂಗೆ ನಿಮ್ಮ ಆಶೀರ್ವಾದ ಸತತ ಇರಲಿ
ಯಾವಾಗಲೂ ಕೂಡ ನಿಮ್ಮ ಆಶೀರ್ವಾದ ಬಯಸಿ ನಾನು ಕೂಡ ನಿಮ್ ಜೊತೆ ಇರ್ತೇನೆ. ಆಗ್ಬೋದಾ? ಆ?
ಸರ್. ಉತ್ಖನನ ಈಗ ನಮ್ಮ ರಾಜ್ಯದಲ್ಲಿ ಇದು ಒಂದು ಕಡೆ ನಡೆದಿದೆ. ಇದನ್ನು ದೊಡ್ಡ ಪ್ರಮಾಣದೊಳಗೆ
ಈಗ ಏನು ಲಕ್ಕುಂಡಿನಲ್ಲಿ ನಡೆದಿದೆ ಅದೇ ರೀತಿ ಇಡೀ ರಾಜ್ಯದಲ್ಲಿ ಈ ಕೆಲಸವನ್ನ ಮಾಡ್ತಕ್ಕಂಥದನ್ನ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. Because ನಮ್ಮ ಹಿಂದಿನ ಈ ಸಂಪತ್ತನ್ನ, ಸಾಂಸ್ಕೃತಿಕ ಸಂಪತ್ತನ್ನ ಉಳಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಇದನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮನೆಗಳನ್ನು ಕೊಡೋದಕ್ಕೆ ಯಾರು ಮುಂದೆ ಬಂದಿದ್ದಾರೆ, ಈ ಪ್ರಾಚ್ಯಾವಶೇಷಗಳನ್ನು ಯಾರು ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ, ಅವ್ರಿಗೊಂದು ತಮ್ಮ ಪ್ರಶಂಸೆಯ ಮಾತು ಹಾಗೂ ಕೃತಜ್ಞತೆ.
ಏನ್ ಮಾಡ್ಬೇಕು?
ಏನಿಲ್ಲ ಸರ್, ನಿಮ್ಮ ನಿಮ್ಮ ಸರ್ಕಾರದಿಂದ ಧನ್ಯವಾದಗಳು ಸರ್.
<laughs> ಯಾರು ಆ
ಅದನ್ನ ಹೇಳ್ತಾರೆ. ಸರ್ಕಾರದಿಂದ ಧನ್ಯವಾದ ಅಂದ್ರೆ ಹೇಳ್ತಾರಂತ.
ಯಾರು ಮನೆಗಳನ್ನ ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ಫ್ಯಾಕ್ಟ್ ಇವರು ಲಕ್ಕುಂಡಿ ಬಗ್ಗೆ ಒಂದು ಪುಸ್ತಕ ಕೊಟ್ಟಿದ್ರು ನಾನು ನನಗೆ ಎಚ್ ಕೆ ಪಾಟೀಲ್ರು. ನಾನು ಅದನ್ನು ನೋಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಇಲ್ಲಿ ನೋಡಿದ ಮೇಲೆ ಗೊತ್ತಾದ್ದು. ಇನ್ನು ಇದಾದ್ಮೇಲೆ ಪಾಟೀಲ್ರೆ ಡೆಫಿನೆಟ್ ಆಗಿ ಆ ಪುಸ್ತಕನ ಓದ್ತೀನಿ ನಾನು. ಸೊ ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ದಯಮಾಡಿ ಕ್ಷಮಿಸಬೇಕು. ಆ ನಿಮ್ಮೆಲ್ರಿಗೂ ನಮಸ್ಕಾರಗಳು, ಮತ್ತೆ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಕೂಡ ನಮಸ್ಕಾರಗಳು.
ಹಲೋ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ. ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ.
ನೋಡಪ್ಪ, ಕಾನೂನು ರೀತಿಯ ಕ್ರಮ ತಗೋತೀವಿ, ಗೊತ್ತಾಯ್ತಾ? ಯಾರನ್ನು ದ್ವೇಷದಿಂದ ರಾಜಕಾರಣ ಮಾಡ್ತಕ್ಕಂಥದ್ದಲ್ಲಿ ಬೇ ಅದನ್ನ ಮಾಡೋದಿಲ್ಲ.
ಯಾವ
ಯಾವ ಯಾವುದೇ ಧರ್ಮದವ್ರ ಮೇಲೆ ಅಥವಾ ಯಾವುದೇ ಜಾತಿ ಮೇಲೆ ಕ್ರಮ ತಗೊಳ್ಳಲ್ಲ. ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ತಗೊಳ್ಳಲ್ಲ.
C C M sir C M sir
ಕೇಳಿ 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 ಮಲ್ಲಿಕಾರ್ಜುನ್ ಸಿದ್ದು
ಸಿದ್ದಣ್ಣ ಅವ್ರು, ಸಿದ್ದಣ್ಣ
ಹಿಂದೆ ಬಂಗಾರಪ್ಪನವರಿದ್ದಾಗ ಒಂದು ಆರಾಧನಾ ಅಂತ ಒಂದು ಪಾಪ್ಯುಲರ್ ಸ್ಕೀಮ್ ಇತ್ತು.
ಆ
ಹಿಂದೆ ಬಂಗಾರಪ್ಪನವರು ಸಿ ಎಂ ಆದಾಗ ಆರಾಧನಾ ಅಂತ ಒಂದು ಸ್ಕೀಮ್ ಇತ್ತು.
ಆ
ಇಂಥವುಗಳನ್ನ ಪುನಶ್ಚೇತನ ಮಾಡಲಿಕ್ಕೆ ಆ ರೀತಿಯ ಒಂದು ಯೋಜನೆಯನ್ನು ಸರ್ಕಾರ ಮಾಡುತ್ತಾ ಅಥವಾ ಅದನ್ನು ಮುಂದುವರ್ಸತ್ತಾ?
ಈಗ ಆರಾಧನಾ ಅಂತ ಹೆಸರಿಲ್ಲ, ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಈಗ ಸಿ ಆ ಈ ದೇವಸ್ಥಾನಗಳೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಯಾವಾಗಲೂ ಕೂಡ ಮಾಡ್ತಾ ಇದ್ದೀವಿ. ಸರ್ಕಾರ ಮುಂದೆ ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇದನ್ನೇನು ಪೈಲಟ್ ಪ್ರೋಗ್ರಾಮ್ ಪ್ರೋಗ್ರಾಮ್ ತಗೊಂಡ್ರೆ ಇಂಥವು ಎಷ್ಟು ಯೋಜನೆಗಳು ಸರ್ಕಾರ ಮುಂದೆ ಅದಾವ?
ಇಡೀ ಇಡೀ ದೇ ಇಡೀ ರಾಜ್ಯದಲ್ಲಿ ಮಾಡ್ತೀವಿ ಇದನ್ನ.
Thank you thank you.
ಓ, ನೀನ್ ಇಲ್ಲಿ ಇಲ್ಲಿಯವನ?
Hubli.
Hubli.
Sir, Gruhalakshmi ಸಮಸ್ಯೆ ಸರ್, ತಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಜಿ ಎಸ್ ಟಿಯಿಂದ ಸುಮಾರು ನಲವತ್ತೇಳು ಸಾವಿರ ಮಹಿಳೆಯರಿಗೆ ಹೋಗ್ತಾ ಇಲ್ಲ, ಪ್ರತಿ ತಿಂಗಳ ಎರಡು ಸಾವಿರ.
ಅಲ್ಲ.
ಸರ್, ಗೃಹಲಕ್ಷ್ಮಿ ಬಗ್ಗೆ ತಾವು ಉತ್ತರ ಕೊಡಲಿಲ್ಲ sir. C M sir sir.
ನಮ್ಮ ಜೊತೆಯಲ್ಲಿ ಮೊದಲನೇ ಕ್ವಾಲಿಫೈಯರ್ ಮ್ಯಾಚ್ ಆಡಿದಾಗ ನೂರೊಂದಕ್ಕೆ ಔಟ್ ಆಗ್ಬಿಟ್ರು. ಮುಂಬೈನವರು ಸ್ಟ್ರಾಂಗ್ ಟೀಮು, ಹ್ಮ್ ಒಳ್ಳೆ ಬೌಲರ್ಸ್ಗಳಿದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ. ಆ ಟೀಮ್ ಮೇಲೆ ಗೆದ್ದುಬಿಟ್ರು.
ಈಗ ಎರಡನೇ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಈಗ ಫೈನಲ್ ಬಂದಿದ್ದಾರೆ. ನಾನು ಸಾಮಾನ್ಯವಾಗಿ ಇದು ಆರ್ ಸಿ ಬಿ ಬೆಂಗಳೂರು ತಂಡ ಆದವರಿಂದ ನಿಮ್ಗೂ ಏನಂತ ಅನ್ಸುತ್ತೆ, ಬೆಂಗಳೂರು ಗೆಲ್ಬೇಕು ಅಂತ ಅನ್ಸುತ್ತಲ್ವಾ? ಆ ಇದು ನಾಲ್ಕನೇ ಸಾರಿ ಫೈನಲ್ ಬಂದಿದೆ, ಗೆಲ್ಲಿ ಅಂತೇಳಿ ನಾನು ಹೇಳ್ತೀನಿ. ಒಂದ್ ವೇಳೆ ಪಂಜಾಬ್ ಗೆದ್ರು ಕೂಡ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್ ಸರ್ ಗೃಹ ಸರ್ ಒಂದ್ ನಿಮಿಷ ಸರ್.
ಕಾಲದಲ್ಲಿ ಬಹಳ ಸಂಪೂರ್ಣವಾಗಿ
ಟಚ್ ಮಾಡಿಲ್ಲ ಸರ್, ಟಚ್ ಮಾಡಿಲ್ಲ ಸರ್.
ಯಾರಂದ್ರೆ
ಫೋನ್
ಕುಳಿತ ರಾಜಗಾಂಭೀರ್ಯದಲ್ಲಿ ಕುಳಿತ ಶಿವ ಪಾರ್ವತಿಯನ್ನು ನಗುತ್ತಾ ಆಲಿಂಗಿಸ್ತಾನೆ. ಆಲಿಂಗನ ಮೂರ್ತಿ ಉಮಾ ಮಹೇಶ್ವರ ಅಂತ. ಇದು ಚಾಲುಕ್ಯರ ಪ್ರಸ್ಥಾನದಲ್ಲಿ ಒಂದು ಕಲ್ಲಿನ ಭಾಗವನ್ನು
ಸರ್ ಕೈ ಕಾಣ್ತಿಲ್ಲ ಸ್ವಲ್ಪ ಸರಿ ಬನ್ನಿ ಸರ್.
ಇಲ್ಲಿ ಪಂಜರಗಳ ಸಾಲು ಕಂಡು ಬರುತ್ತೆ. ಆ ಪಂಜರಗಳಲ್ಲಿ ಎಲ್ಲಿ ಕಲಶ ಕೊಡುತ್ತೆ ಸರ್. ಅಂದ್ರೆ ಈ ಕಲಶಗಳನ್ನು ಎಣಿಸ್ತಾ ಹೋದ್ರೆ ಗರ್ಭಗೃಹದ ಶಿಖರದಲ್ಲಿ ಎಷ್ಟು ಕಲಶಗಳಿದೆಯೋ ಅಷ್ಟು ಕಲಶಗಳ
ಕೈ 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 ಬಿಡಿ ಮೇಡಮ್. ನಿಮಿಷ.
ಏ ಮಂಜು ಅಣ್ಣ ಅಣ್ಣ ಹಾಂ ರೀ ಹಾಂ ರೀ ನೋಡಿ ಯಾರೋ ಒಂದು ಬಂದು ನಿಂತ್ಕೊಂಡ ಅಲ್ಲಿ. ಪ್ರೆಸ್ ಮೀಟ್ ಹೋಗ್ಬರ್ನ ಸುಮ್ ಎಲ್ಲಿ ಅಣ್ಣ ಪ್ರೆಸ್ ಮೀಟ್? ಮುಂದಕ್ಕೆ ನಿಂತ್ಕೊಡ್ರಿ. ಹಾಂ ರೀ. ಹ್ಞೂ ಎಷ್ಟು ಸೇಫ್ ಫಂಕ್ಷನ್.
Three D three D Charlie ಕೊಟ್ಟು ನೆಕ್ಸ್ಟ್
ಸರ್ ಸ್ವಲ್ಪ ಹಂಗೆ ಪಕ್ಕ ಬನ್ನಿ ಸರ್.
ಡಿಜಿಟಲ್ ದಾಖಲೀಕರಣ ಕಾರ್ಯಕ್ಕೆ ಇಲ್ಲಿ ಚಾಲನೆ ದೊರೀತಾ ಇದೆ. karnataka ಸರ್ಕಾರದ karnataka ಇಲಾಖೆಯ ಬೆಂಬಲದೊಂದಿಗೆ karnataka ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ.
ಬ್ರದರ್ ಸ್ವಲ್ಪ ಸೈಡ್ ಹಿಂದೆ ನೀವು ಹೇಳ್ಕೊಡ್ತಾ ಇರೋರು ಸಾಹೇಬ್ರಿಗೆ ಅಡ್ಡ ಆಗ್ತಿದ್ದೀರಿ. ಬ್ರದರ್ ನೀವು ಹಿಂದೆ ಕಡೆ ಹೋಗ್ಬೇಕು, ಸಿ ಎಂ ಅಡ್ಡ ಬರಬೇಡಿ.